ವಿರುದ್ಧಾರ್ಥಕ ಪದಗಳು: ಚಿಂತೆ ನಿಶ್ಚಿಂತೆ, ಚೇತನ ಅಚೇತನ, ಜಂಗಮ ಸ್ಥಾವರ, ಜನ ನಿರ್ಜನ, ಜನನ ಮರಣ, ಜಯ ಅಪಜಯ, ಜಲ ನಿರ್ಜಲ, ಜಾತ ಅಜಾತ, ಜಾತಿ ವಿಜಾತಿ, ಜ್ಞಾನ ಅಜ್ಞಾನ, ಟೊಳ್ಳು ಗಟ್ಟಿ, ತಂತು ನಿಸ್ತಂತು, ತಜ್ಞ ಅಜ್ಞ, ತಲೆ ಬುಡ, ತೇಲು ಮುಳುಗು, ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ, ಧೈರ್ಯ ಅಧೈರ್ಯ, ನಂಬಿಕೆ ಅಪನಂಬಿಕೆ, ನಗು ಅಳು, ನಾಶ ಅನಾಶ, ನಿಶ್ಚಿಂತ ನಿಶ್ಚಿತ, ಅನಿಶ್ಚಿತ, ನೀತಿ ಅನೀತಿ, ನ್ಯಾಯ ಅನ್ಯಾಯ, ಪ್ರಜ್ಞೆ ಮೂರ್ಛೆ, ಪಾಪ ಪುಣ್ಯ, ಪುರಸ್ಕಾರ ತಿರಸ್ಕಾರ, ಶ್ರೇಷ್ಠ ಕನಿಷ್ಠ, ಸಂಕೋಚ ನಿಸ್ಸಂಕೋಚ, ಸಂಶಯ ನಿಸ್ಸಂಶಯ, ಸಜ್ಜನ ದುರ್ಜನ, ಸತ್ಯ ಅಸತ್ಯ, ಸಂಯ ಅಸಹ್ಯ, ಸಾಧಾರಣ ಅಸಾಧಾರಣ, ಸಾಧು ಅಸಾಧು, ಸಾಹುಕಾರ ಬಡವ, ಸುಂದರ ಕುರೂಪ, ಸುಕೃತಿ ವಿಕೃತಿ, ಸುದೈವಿ ದುರ್ದೈವಿ, ಸೌಭಾಗ್ಯ ದೌರ್ಭಾಗ್ಯ, ಸುತ್ತಿ ನಿಂದೆ, ಸಂದೇಶ ಸ್ವದೇಶ ಪರದೇಶ,
ವಿದೇಶ.
ವಿದೇಶ, ಸ್ವಸ್ಥ ಅಸ್ವಸ್ಥ, ಸ್ವಾರ್ಥ ನಿಸ್ವಾರ್ಥ, ಸ್ವಾವಲಂಬನೆ ಪರಾವಲಂಬನೆ, ಸ್ವೀಕರಿಸು ನಿರಾಕರಿಸು, ಹೀನ ಶ್ರೇಷ್ಠ, ಹಿಂಸೆ ಅಹಿಂಸೆ, ಹಿಗ್ಗು ಕುಗ್ಗು, ಹಿತ ಅಹಿತ, ಒಂಟಿ ಜೊತೆ ಅಥವಾ ಗುಂಪು, ಒಡೆಯ ಸೇವಕ, ಒಣ ಹಸಿ, ಕನಸು ನನಸು, ಕನ್ಯಾ ಸ್ತ್ರೀ, ಕಲ್ಮಶ ನಿಷ್ಕಲ್ಮಶ, ಕಾಲ ಅಕಾಲ, ಕೀರ್ತಿ ಅಪಕೀರ್ತಿ, ಕೃತಜ್ಞತೆ
ಕೃತಜ್ಞ.
ಕೃತಜ್ಞ, ಕಂಡ ಅಖಂಡ, ಗೌರವ ಅಗೌರವ, ಛಲ ನಿಶ್ಚಲ, ಸದ್ದು ನಿಸದ್ದು, ಶಬ್ದ ನಿಶಬ್ದ, ಸದುಪಯೋಗ ದುರುಪಯೋಗ,
ಸಮಂಜಸ.
ಸಮಂಜಸ ಅಸಮಂಜಸ,
ಸಮತೆ ಅಸಮತೆ.
ಸಮತೆ ಅಸಮತೆ, ಸಾಮರ್ಥ್ಯ ಅಸಮಾನತೆ, ಸಾಮರ್ಥ್ಯ ಅಸಾಮರ್ಥ್ಯ, ಸಮರ್ಥ ಅಸಮರ್ಥ, ಸಾಧಾರಣ ಅಸಾಧಾರಣ, ಸಾಹುಕಾರ ಬಡವ, ಸುಂದರ ಕುರೂಪಿ, ಸುಕೃತಿ ವಿಕೃತಿ, ಆಯಾಸ ಅನಾಯಾಸ, ಆಸೆ ನಿರಾಸೆ, ಅಹಂಕಾರ
ಅಸಮಾನತೆ. ದುರಹಂಕಾರ.
ದುರಹಂಕಾರ,
ಆಹಾರ ನಿರಾಹಾರ.
ಆಹಾರ ನಿರಾಹಾರ, ಇಂಚರ ಕರ್ಕಶ, ಇಂದು ನಾಳೆ ಅಥವಾ ನಿನ್ನೆ, ಇಹಲೋಕ ಪರಲೋಕ, ಉಗ್ರ ಶಾಂತಿ, ಉಚ್ಚ ನೀಚ, ಉತ್ತಮ ಅಧಮ ಅಥವಾ ಕಳಪಿ.
ಕಳಪೆ.
ಕಳಪೆ, ಉತ್ಸಾಹ ನಿರುತ್ಸಾಹ, ಉದಾರ ಅನುದಾರ, ಉನ್ನತಿ ಅವನತಿ, ಉನ್ನತ ಅವನತ, ಉಪಕಾರ ಅಪಕಾರ, ಉಪಯೋಗ ನಿರುಪಯೋಗ, ಉಪಾಯ ನಿರುಪಾಯ, ಉಪಹಾರ ಪ್ರಧಾನಾಹಾರ, ಊರ್ಜಿತ ಅನೂರ್ಜಿತ, ಒಂಟ ಒಂಟ ಜೊತೆ ಗುಂಪು, ಒಡೆಯ ಸಹಜ ಅಸಹಜ, ಸಂಯ ಅಸಹ್ಯ, ಸಂಯ ಅಸಹ್ಯ, ಸಾಧು ಅಸಾಧು, ಆಚಾರ ಅನಾಚಾರ, ಆಡಂಬರ ನಿರಾಡಂಬರ, ಆತಂಕ ನಿರಾತಂಕ, ಆದರ ಅನಾದರ,
ಪ್ರಾಚೀನ ಆಧುನಿಕ ಪ್ರಾಚೀನ.
ಆಧುನಿಕ ಪ್ರಾಚೀನ, ಆರಂಭ ಅಂತ್ಯ, ಆರೋಗ್ಯ ಅನಾರೋಗ್ಯ, ಒಣ ಹಸಿ, ಕನಸು ನನಸು, ಕನ್ಯೆ ಸ್ತ್ರೀ, ಕಲ್ಮಶ ನಿಷ್ಕಲ್ಮಶ,
ಮಬ್ಬು ಚುರುಕು.
ಮಬ್ಬು ಚುರುಕು,
ಅಮಿತ.
ಮಿತ ಅಮಿತ, ಮೂರ್ಖ, ಜಾಣ, ಮೃದು, ಒರಟು, ಮೌಲ್ಯ, ಅಪಮೌಲ್ಯ, ಯಶಸ್ವಿ, ಅಪಯಶಸ್ವಿ, ಯೋಚನೆ, ನಿಯೋಜನೆ, ರೀತಿ, ಅರೀತಿ, ರೋಗ, ನಿರೋಗ, ಲಕ್ಷ್ಯ, ಅಲಕ್ಷ್ಯ, ಲಾಭ, ನಷ್ಟ, ವಾಸ್ತವ, ಅವಾಸ್ತವ, ವ್ಯವಹಾರ, ಅವ್ಯವಹಾರ, ಶಿಷ್ಟ, ದುಷ್ಟ, ಶುಚಿ, ಕೊಳಕು, ಶೇಷ, ನಿಶ್ಶೇಷ, ಶ್ರೇಷ್ಠ, ಕನಿಷ್ಠ, ಸಂಕೋಚ, ನಿಸ್ಸಂಕೋಚ, ಸಂಶಯ, ನಿಸ್ಸಂಶಯ, ಸಜ್ಜನ, ದುರ್ಜನ, ಸತ್ಯ, ಅಸತ್ಯ, ಅಕ್ಷಯ, ಕ್ಷಯ, ಅದೃಷ್ಟ, ದುರದೃಷ್ಟ, ಅನುಭವ, ಅನನುಭವ, ಅನಾದಿ, ನಾತೆ, ಅಪೇಕ್ಷೆ, ಅನಪೇಕ್ಷೆ, ಅಭಿಮಾನ, ನಿರಭಿಮಾನ, ಅಭ್ಯಾಸ, ದುರಭ್ಯಾಸ ಅಥವಾ ನಿರಾಭ್ಯಾಸ, ಅಮೃತ, ವಿಷ, ಅಮೂಲ್ಯ, ನಿಕೃಷ್ಟ ಅಥವಾ ಅನಮೂಲ್ಯ, ಅರ್ಥ, ಅನರ್ಥ, ಅವಶ್ಯಕ, ಅನಾವಶ್ಯಕ, ಅಸೂಹೆ, ಅನಸೂಹೆ, ಆಚಾರ, ಅನಾಚಾರ, ಆಡಂಬರ, ನಿರಾಡಂಬರ, ಆತಂಕ, ನಿರಾತಂಕ, ಆದರ, ಅನಾದರ, ಆಯಾಸ, ಅನಾಯಾಸ, ಪೂರ್ಣ, ಅಪೂರ್ಣ, ಪ್ರಾಮಾಣಿಕ, ಅಪ್ರಾಮಾಣಿಕ, ಫಲ, ನಿಷ್ಫಲ, ಒಡವ, ಒಲ್ಲಿಗ, ಒತ್ತು, ಜಿನುಗು, ಬಹಳ, ಕಡಿಮೆ, ಬಾಲ್ಯ, ಮುಪ್ಪು, ಬೀಳು, ಏಳು, ಬೆಳಕು, ಕತ್ತಲೆ, ಭಕ್ತ, ಭವಿ, ಭಯ, ನಿರ್ಭಯ, ಭಯಂಕರ, ಅಭಯಂಕರ, ಭೀತಿ, ನಿರ್ಭೀತಿ, ಮಬ್ಬು, ಚುರುಕು, ಮಿತ, ಅಮಿತ, ಮಿತ್ರ, ಶತ್ರು, ಮುಂಡು, ಮುಳುಗು, ಮೂರ್ಖ, ಜಾಣ, ಮೃದು, ಒರಟು, ಕನಸು, ನನಸು, ಶಾಂತಿ, ನಿಶಾಂತಿ, ಸಾರಿ, ಕ್ರಾಂತಿ, ಶಾಂತಿ, ಖಂಡ, ಅಖಂಡ, ಗುಣ, ಅವಗುಣ, ಜಾತ, ಅಜಾತ, ಜೀವ, ನಿರ್ಜೀವ, ಟೊಳ್ಳು, ಗಟ್ಟಿ, ದುರ್ಬಲ, ಸಬಲ, ನಂಬಿಕೆ ಅಪನಂಬಿಕೆ, ಬೀಳು ಏಳು, ಮಾನವ ದಾನವ, ಮುಳುಗು ತೇಲು, ತಾಕೀತ ಅತಾಕೀತ, ವಿವೇಶ ಸ್ವದೇಶ ಸಾರಿ ವಿದೇಶ ಸ್ವದೇಶ, ವ್ಯವಸ್ಥೆ ಅವ್ಯವಸ್ಥೆ, ವಾದ್ಯ ಅವಾದ್ಯ, ಶುಭ ಅಶುಭ, ಹಿತ ಅಹಿತ, ಉದಯ ಅಸ್ತಮಾನ, ಜ್ಞಾನ ಅಜ್ಞಾನ, ಪ್ರತೀಕ್ಷೆ ಅಪ್ರತೀಕ್ಷೆ, ಕೀರ್ತಿ ಅಪಕೀರ್ತಿ, ಪ್ರಾಚೀನ ನವೀನ, ಉತ್ತೀರ್ಣ ಅನುತ್ತೀರ್ಣ, ಶುಭ್ರ ಅಶುಭ್ರ, ಉಪಕಾರಿ ಅಪಕಾರಿ, ನಾಗರಿಕ ಅನಾಗರಿಕ, ಸಂತೋಷ ಅಸಂತೋಷ, ಶಿಸ್ತು ಅಶಿಸ್ತು, ಸಂಘಟನೆ ಅಸಂಘಟನೆ, ವಿವೇಕ ಅವಿವೇಕ, ಆಯಾಸ ನಿರಾಯಾಸ, ಪೂರ್ಣ ಅಪೂರ್ಣ, ಅತಿವೃಷ್ಟಿ ಅನಾವೃಷ್ಟಿ, ಉಚಿತ ಅನುಚಿತ, ತೆಂಕಣ ಬಡಗಣ, ಲಕ್ಷಣ
ನೋಡಿದ್ದು.
ಅವಲಕ್ಷಣ, ಮೈಮರೆ ಎಚ್ಚರ, ಏಕ ಅನೇಕ, ಜನ ನಿರ್ಜನ, ಗಮ್ಯ ಅಗಮ್ಯ, ಪ್ರಧಾನ ಗೌಣ, ವಾಸನೆ ದುರ್ವಾಸನೆ, ಶಕುನ ಅಪಶಕುನ, ಪರಾಕ್ರಮಿ ಹೇಡಿ, ಆಸೆ ನಿರಾಸೆ, ಉತ್ಸಾಹ ನಿರುತ್ಸಾಹ, ಆರೋಗ್ಯ ಅನಾರೋಗ್ಯ, ಲಾಭ ನಷ್ಟ, ಆಯಾಸ ಅನಾಯಾಸ, ಸಹಜ ಅಸಹಜ. Thank you.